ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಆಕಳದು ಫ್ರೀ ಗ್ರೇಸಿಂಗ್ ಬಿಟ್ಟು 11th day ಆಯಿತಾ. ಇವತ್ತು ಹುಡ್ಕೊಂಡು ಬಂದಿದ್ದೀನಿ ಎಲ್ಲಿದ್ದಾವೆ ಅಂತ, ಕಾಣಿಸ್ತಾ ಇಲ್ಲ. ಓ, ಕಡೆ ಈ ಕಡೆ ಇದ್ದಾರೆ, ಈ ಕಡೆ ಇದ್ದಾರೆ. ಒಂದು ಸೆಕೆಂಡ್, ಅಲ್ಲಿದ್ದಾವೆ. ಇವತ್ತು ಕೂಡ ಮಾರ್ನಿಂಗ್ ಸ್ವಲ್ಪ ಬೇಗನೆ ಬಿಟ್ಟಾಕಿದ್ವಿ. ಕ್ಲೌಡಿ ಇದೆ, ಸೊ ಬಿಸಿಲೇನಿಲ್ಲ, ಸೊ ಏನು ಪ್ರಾಬ್ಲಮ್ ಇಲ್ಲ. ನೀವು ನೋಡ್ಬೋದು ದನ ಆರಾಮ್ಸೆ ಮೈ ತುರ್ಸ್ಕೋತಾ ಇದೆ ಮರಕ್ಕೆ. ನೋಡಿ, ಮರಕ್ಕೆ ತಿಕ್ಕೊಂಡು ಮೈ ತುರ್ಸ್ಕೋತಾ ಇದೆ, ನೋಡ್ಬೋದು. ನೋಡಿ ಹೇಗೆ ತಿಕ್ತಿದೆ ಅಂತ. ಅಂದರೆ ಅವರಿಗೆ ತುರ್ಸುತ್ತಲ್ವಾ, ಸೊ ನಮಗಾದರೆ ಕೈ ಇರುತ್ತೆ, ಪಾಪ ಅವಕ್ಕೆ ಆಗಲ್ಲ. ಇವನ್ ಅವ್ರ ಕಾಲು ಕೂಡ ಅಲ್ಲಿ ತನಕ ಹೋಗಲ್ಲ ಸಮ್ಟೈಮ್ಸ್, ಅಂದರೆ ಹೋಗುತ್ತೆ ಬಟ್ ಅದು ಅಷ್ಟಿದಾಗಲ್ಲ. ಸೊ ಈ ಥರ ಮರಕ್ಕೆ ತಿಕ್ಕೋತವೆ. ಇವಾಗ ಆ ಕಡೆ ಕಳಿಸ್ತೀನಿ ಅವ್ರನ್ನ. ಹೈ ಛ್, ಆ ಕಡೆ ಹೋಗಿ ರೆಡಿ. ಯಾಕೆಂತಂದರೆ ಈ ಕಡೆ ಈ ಥರ ಮೇಲ್ಗಡೆ ಹೋಗ್ಬೇಕು ಸ್ವಲ್ಪ, ಈ ಕಡೆ ಹೋದರೆ ಬೇಡ ಅಂತ. ಅಂದರೆ ಅವ್ರಿಗೆ ಸ್ವಲ್ಪ ಪ್ರಾಕ್ಟೀಸ್ ಆಗಲಿ, ಆಮೇಲೆ ಈ ಥರ ಸ್ವಲ್ಪ ಏರತ್ಕೊಂಡು ಆ ಥರ ಮಾಡೋಣ ಅಂತ. ಇವಾಗ ಈ ಕಡೆ ಎಲ್ಲಿ ಸಮತಟ್ಟಾದ ನೆಲ ಇದೆನೋ ಅಲ್ಲೇ ಇರಲಿ ಅಂತ. ಹಾಂ, ಆ ಕಡೆ ಆರಾಮ್ಸೆ ಎಲ್ಲಿ ಬೇಕಾದರೂ ಮೇಯ್ಬೋದು ಅವರು. ಆ ಕಡೆ ಮೇಲ್ಗಡೆ ಬೇಡ ಅಂತ ಅಷ್ಟೆ, ಮತ್ತಿನ್ನೇನಿಲ್ಲ. ನಡಿ ನಡಿ. ಆ ಕರಿ ದನಗೆ, ಅಂದರೆ ಕರಿ ಮತ್ತು ಕೆಂಪು ಮಿಕ್ಸ್ಗೆ ಪ್ರಾಕ್ಟೀಸ್ ಇದೆ ಈ ಥರ ಮೆಂದು, ಬಟ್ ಈ ದನಕ್ಕೆ ಪ್ರಾಕ್ಟೀಸ್ ಇಲ್ಲ. ಸೊ ನೀವು ವಾಕಿಂಗ್ ಸ್ಟೈಲಲ್ಲೇ ಗೊತ್ತಾಗ್ಬೋದು, ಹೊರಗಡೆ ಬಿಟ್ಟು ಪ್ರಾಕ್ಟೀಸ್ ಇಲ್ಲ ಅದಕ್ಕೆ. ಸೊ ಅದಕ್ಕೆ ಸ್ವಲ್ಪ ಬೇರೆ ಥರ ವಾಕ್ ಮಾಡುತ್ತೆ ಈ ದನ. ಇವಾಗ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಆಮೇಲೆ ನಾನು ಮನೆಗೆ ಹೋಗ್ತೀನಿ. ನೋಡ್ಬೋದು ನಮ್ಮ ಬೆಟ್ಟ ತೋರಿಸ್ತೀನಿ ಅಂತಂಗಿರಿ. ಆಯ್ತಾ, ಇದು ನೋಡಿ, ಇದು ಫುಲ್ಲು ನಮ್ಮ ಬೆಟ್ಟನೇ.